ಅವರು ಅಧಿಕಾರದಲ್ಲಿರಲಿ ಇಲ್ಲದೆ ಹೋಗಲಿ, ಶಾಸಕರಾಗಿರ್ಲಿ ಇಲ್ಲದೆ ಹೋಗಲಿ, ಲೋಕಸಭಾ ಸದಸ್ಯರಾಗಿರ್ಲಿ ಇಲ್ಲದೆ ಹೋಗ್ಲಿ, ಮಂತ್ರಿ ಆಗಿರ್ಲಿ ಇಲ್ಲದೆ ಹೋಗ್ಲಿ, ಯಾವಾಗಲೂ ಕೂಡ ಜನಪರವಾದಂಥ ಕಾಳಜಿ ಇಟ್ಕೊಂಡು ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಾರೆ. ನಾನು ನನ್ನ ಮಂತ್ರಿಮಂಡಲದಲ್ಲಿ ಅವ್ರಿಗೆ ಮಂತ್ರಿ ಮಾಡಿದ್ದೆ. ಆಮೇಲೆ ಹಿಂದೆ ಸಮ್ಮಿಶ್ರ ಸರ್ಕಾರದಲ್ಲೂ ಕೂಡ ಮಂತ್ರಿ ಮಾಡಿದ್ದೆ, ಮಂತ್ರಿ ಆಗಿದ್ರು ಆಗ. ನಾನು ಮಂತ್ರಿಯಾಗಿದ್ದಾಗ ಹತ್ತಿರದಿಂದ ನೋಡಿದ್ದೇನೆ, ಶಾಸಕನಾಗಿದ್ದಾಗಲೂ ಕೂಡ ಹತ್ತಿರದಿಂದ ನೋಡಿದ್ದೇನೆ, ಲೋಕಸಭಾ ಸದಸ್ಯರಾಗಿದ್ದಾಗಲೂ ಕೂಡ ಹತ್ತಿರದಿಂದ ನೋಡಿದ್ದೇನೆ. ಅವರು ಸುಮ್ಮನೆ ಯಾವತ್ತೂ ಕೂಡ ನನ್ನ ನೋಡಕ್ ಬರ್ತಿರ್ಲಿಲ್ಲ. ಏನಾದ್ರು ಕೆಲಸ ಇಟ್ಕೊಂಡೇ ಬರೋರು. ಒಂದು ವೇಳೆ ಕೆಲಸ ಆಗ್ಲಿಲ್ಲ ಅಂತಂದ್ರೆ ಕೋಪಿಸ್ಕೊಬಿಡೋರು. ನಾನು ರಾಜೀನಾಮೆ ಕೊಟ್ಬಿಡ್ತೀನಿ, ಇನ್ ಬರೋದಿಲ್ಲ ಇಲ್ಲಿಗೆ, ಈ ತರ ಎಲ್ಲ ಹೇಳೋರು. ಬಹುಶಃ ರಾಜೀನಾಮೆ ಕೊಡಬೇಕು ಅನ್ನೋ ಉದ್ದೇಶದಿಂದ ಹೇಳ್ತಿರ್ಲಿಲ್ಲ, ಕೆಲಸ ಆಗ್ಲಿ ಅನ್ನೋ ಉದ್ದೇಶದಿಂದ ಹೇಳ್ತಾ ಇದ್ರು. ನಾನು ಕೂಡ ಅವ್ರಿಗೆ ಅವ್ರು ಏನ್ ಹೇಳಿದ್ರು ಕೂಡ ಕೋಪಿಸ್ಕೊಳಕ್ ಹೋಗ್ತಿರ್ಲಿಲ್ಲ. ಸೊ ಅಷ್ಟರ ಮಟ್ಟಿಗೆ ಜನರ ಪರವಾಗಿ ಕೆಲಸ ಮಾಡ್ತಕ್ಕಂಥ ಒಬ್ಬ ರಾಜಕಾರಣಿ. ಜೊತೆಗೆ ಅವರು ಮಂತ್ರಿ ಆಗಿದ್ದೀನಿ ಅಂತೇಳಿ ಗಾಂಭೀರ್ಯತೆ ಏನು ಅದನ್ನೆಲ್ಲ ಮಾಡಕ್ ಹೋಗ್ತಿರ್ಲಿಲ್ಲ, ಬಹಳ ಸರಳವಾಗಿರ್ತಾ ಇದ್ರು. ಮಂತ್ರಿ ಆದ್ರೂ ಕೂಡ ಆ ಯಾವುದೇ ಕೆಲಸ ಆಗ್ಬೇಕಾದ್ರೆ ಆ ಫೈಲ್ ಎಲ್ಲೆಲ್ಲಿ ಹೋಗ್ತದೆ ಅಲ್ಲೆಲ್ಲ ಅವರಿಗೆ ದುಡ್ಡು ಹೋಗ್ಬಿಡೋರು. ಆ ತರ ಒಂದು ಪ್ರವೃತ್ತಿಯನ್ನ ಮೊದಲಿಂದ ಬೆಳೆಸ್ಕೊಂಡಿರ್ತಕ್ಕಂಥವ್ರು. ಅದಕ್ಕಾಗಿ ಅವರು ಗ್ರಾಮ ಪಂಚಾಯಿತಿ ಅಧ್ಯಕ್ಷನಾಗಿ, ಮಂತ್ರಿ ಮಟ್ಟಕ್ಕೆ ಮತ್ತೆ ಲೋಕಸಭೆ ಹೋಗ್ಲಿಕ್ಕೆ,
ಜಿಲ್ಲಾ ಪಂಚಾಯತಿ ಸದಸ್ಯ.
ಜಿಲ್ಲಾ ಪಂಚಾಯಿತಿ ಸದಸ್ಯ. ಈಗ ನಾವು ಅದೆಲ್ಲ ಹೇಳ್ತಾ ಇದ್ದೀವಿ, ಲೋಕಸಭೆಗೆ ಮತ್ತೆ ನಿಂತ್ಕೊಳ್ಳಯ್ಯ ಅಂತ ಹೇಳ್ತಾ ಇದ್ದೀವಿ.
ನಿಮ್ಮ ಮಾತು ಯಾವಾಗ ಮೀರಂಗಿಲ್ಲ.
ಅದಕ್ಕೆ ಅವರು ಬಹಳ ಕ್ರಿಯಾಶೀಲವಾದಂಥ ವ್ಯಕ್ತಿ. ಇಂಥ ವ್ಯಕ್ತಿಗಳು ರಾಜಕೀಯದಲ್ಲಿ ಇರಬೇಕು. ನಾನು ಮೇಲ್ಮನೆ ನಿಂತ್ಕೊಳ್ಳುವಾಗ ಮೊದಲನೇ ಸಾರಿ ನಿನ್ಗ್ಯಾಕಯ್ಯ, ನಿನ್ಗ್ಯಾಕಪ್ಪ ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿಂದ ನಿಂತ್ಕೊಳ್ಳಕ್ ಹೋಯ್ತೀಯ ಅಂತ ಹೇಳಿದೆ ನಾನು. ಇಲ್ಲ ಸರ್, ನನಗೆ ಕೊಡಿ ನೀವು, ನಿಮ್ಗೆ ಯಾಕೆ, ನಾ ಗೆಲ್ತೀನಿ ಅಂತ ಹೇಳಿದ್ರು. ನನಗೆ ಸ್ವಲ್ಪ ಅನುಮಾನನೇ ಇತ್ತು ಟಿಕೆಟ್ ಕೊಡುವಾಗ ಪಾರ್ಟಿಯಿಂದ, ಇವ್ನು ಗೆಲ್ತಾರ ಇಲ್ಲೋ ಹೆಂಗಪ್ಪ ಅಂತ ಹೇಳಿ. ಆಮೇಲೆ ನೋಡಿದ್ರೆ ಗೆದ್ದೇ ಬಿಟ್ರು ಇವರು. ಸೊ ಹೆಂಗೆ ಗೆಲ್ಲಬೇಕು ಅಂತಕ್ಕಂಥದ್ದು ಕೂಡ ಗೊತ್ತಿದೆ, ಆ ಕಲೆ ಇದೆ, ಆ ಕಲೆ ಇದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.